Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಎಂಟನೇ ತಾರೀಕು, ಎಂಟನೇ ತಿಂಗಳು, ಎಂಟನೇ ತಾರೀಕು ಅನ್ನೋದು ನಮಗೆ ಶಕ್ತಿದಾಯಕವಾಗಿರುತ್ತೆ. ಪೋರ್ಟಲ್ ತೆರೆದಿರುತ್ತೆ. ನಮಗೆ ಸಿಂಹದ ವೇಗದಲ್ಲಿ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಅದೃಷ್ಟ ಅನ್ನೋದು ಬರೋದಕ್ಕೆ ಆ ದಿನ ಹೇಳಿ ಮಾಡಿಸಿದಂಥ ಒಂದು ದಿನ ಅಂತ ಹೇಳ್ಬಹುದು. ನೀವು ಎಲ್ಲ ರೀತಿಯ ಪೂಜೆ ವ್ರತಗಳನ್ನು ಮಾಡಿಕೊಂಡಾಗ ಒಬ್ಬೊಬ್ಬರಿಗೆ ಒಂದೊಂದು ಸಂಪ್ರದಾಯ ಅನ್ನೋದು ಇದ್ದೇ ಇರುತ್ತೆ. ಅವರುಗಳು ಪೂಜೆ ಮಾಡ್ಕೊಂಡಿರ್ತಾರೆ ಅಥವಾ ವ್ರತಗಳನ್ನು ಮಾಡ್ಕೊಂಡಿರ್ತಾರೆ. ಅದೆಲ್ಲವೂ ಮಾಡ್ಕೊಂಡಾದ ಮೇಲೆ ಕೂಡ ನೀವು ಆ ದಿನದಲ್ಲೇ ನಮಗೆ ಎರಡು ಸಮಯಗಳು ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಎಂಟು ಗಂಟೆ ಎಂಟು ಸೆಕೆಂಡು ಬೆಳಗ್ಗೆ ಹಾಗೂ ಸಂಜೆ ಅನ್ನೋದು ಎರಡೂ ಕೂಡ ಸುವರ್ಣ ಅವಕಾಶ ಅಂತಲೇ ಹೇಳಬಹುದು. ಈ ಅವಕಾಶಗಳನ್ನು ನಮಗೆ ಯಾವಾಗಲೂ ಸಿಗೋದಿಲ್ಲ ಸ್ನೇಹಿತರೆ. ಪ್ರಕೃತಿ ಅನ್ನೋದು ತುಂಬಾ ಶಕ್ತಿ ಅನ್ನೋದು ಕೂಡಿರುತ್ತೆ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಪ್ರಕೃತಿ ಅನ್ನೋದು ಆವಾಗ ಆವಾಗ ನಮಗೆ ಈ ರೀತಿಯ ಈ ಒಂದು ಮ್ಯಾಚಿಂಗ್ ಡೇಸ್ ಅನ್ನೋದು ಬರುತ್ತಲ್ವ, ಆ ತಾರೀಕು ಅನ್ನೋದು ನಮಗೆ ಸಮಸ್ಯೆಗಳನ್ನು ಮತ್ತೆ ಮತ್ತೆ ರಿಪೀಟ್ ಆಗದೇ ಇರುವ ರೀತಿ ಮಾಡುವಂಥದ್ದು. ನಮ್ಮ ಡ್ರೀಮ್ಸನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಇಚ್ಛಾಶಕ್ತಿ ಜಾಸ್ತಿ ಆಗುತ್ತೆ. ಅಂದರೆ ಮನುಷ್ಯನಿಗೆ ಯಾವಾಗಲೂ ನಾವು ಏನು ಕೇಳ್ಕೊಳ್ತೀವಿ ಅದು ಸಿಗಲಿಲ್ಲ ಅಂದರೆ ಒಂಥರ ಡಿಸಪಾಯಿಂಟ್ ಆಗುತ್ತೆ. ಆದರೆ ಯಾವುದೇ ಒಂದು ರೀತಿಯ ಪೂಜೆ ಪುನಸ್ಕಾರ ವ್ರತ ಇದಕ್ಕೆಲ್ಲವೂ ಕೂಡ ಇದು ಯಾವುದು ಅಡ್ಡ ಬರೋದಿಲ್ಲ. ಅದ್ರ ಪಾಡ್ಗೆ ಅದು ಮಾಡ್ಕೊಳ್ಳಿ, ಈ ಪರಿಹಾರವನ್ನು ಇದು ಇದ್ರ ಪಾಡ್ಗೆ ಇದನ್ನು ಮಾಡ್ಕೊಳ್ಳಿ. ಏಕೆಂದರೆ ಈ ಪರಿಹಾರಕ್ಕೆ ಯಾವುದೂ ಕೂಡ ನಿಯಮ ಇಲ್ಲ. ಎಲ್ರಿಗೂ ಕೂಡ ಹಬ್ಬದ ದಿನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಂತ ಎಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದು ಕೂಡ ನಿಯಮ ಇಲ್ಲ. ಆದರೆ ನಂಬಿಕೆ ಅನ್ನೋದು ಬಹಳ ದೊಡ್ಡದು, ಮುಖ್ಯವಾಗಿರುವಂಥದ್ದು. ಅದನ್ನು ನಾವು ಇಟ್ಕೊಂಡು ಮಾಡಿಕೊಂಡ್ರೆ ಸಾಕು. ನೀವು ಯಾವುದೇ ಪರಿಹಾರವನ್ನು ಮಾಡ್ಕೊಳ್ಳಿ ಅಥವಾ ಮಾಡ್ಕೊಳ್ಳದೆ ಇದ್ದರೂ ನಿಮ್ಮದೇ ಆದಂಥ ಒಂದು ನಂಬಿಕೆ ಅನ್ನೋದು ಇರುತ್ತಲ್ವ, ಅದೇ ನಿಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಆ ದಿನ ಅನ್ನೋದು ನಮಗೆ ಈ ಎಂಟು ಎಂಟು ಅನ್ನೋದು ತುಂಬ ಶಕ್ತಿ ಅನ್ನೋದು ಇರುತ್ತೆ. ಇದನ್ನು ನೀವು ಬೆಳಗ್ಗೆ ಆ ಸಮಯಕ್ಕೆ ಹಾಗೂ ರಾತ್ರಿ ಈ ಎರಡು ಸಮಯಗಳು ಜಾಸ್ತಿ ಡಬಲ್ ಶಕ್ತಿ ಅನ್ನೋದಿರುತ್ತೆ. ಅಥವಾ ನೀವು ಆ ಹಬ್ಬ ಆಗಿರೋದ್ರಿಂದ ಆ ದಿನದಲ್ಲಿ ಆ ಸಮಯ ಅನ್ನೋದು ಮರೆತು ಬಿಟ್ಟಿದ್ರೆ ಅಥವಾ ನಿಮಗೆ ಆ ಒತ್ತಡಗಳ ಕಾರಣದಿಂದ ಏನಾದರೂ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ದಿನದಲ್ಲಿ ಯಾವ ಸಮಯಕ್ಕಾದರೂ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಏಕೆಂದರೆ ಆ ದಿನ ಅನ್ನೋದೇ ಅಷ್ಟು ಶಕ್ತಿ ಅನ್ನೋದಿರುತ್ತೆ. ಸಂಕಲ್ಪ ಅನ್ನೋದು ಎಷ್ಟು ದೊಡ್ಡ ಶಕ್ತಿ ಹೊಂದಿರುತ್ತೆ ಅಂದರೆ, ನಾವು ಪ್ರತಿಯೊಂದು ಯಾವುದೋ ಕೋರಿಕೆ ನಮಗೆ ಮನಸ್ಸಲ್ಲಿ ದೃಢವಾಗಿ ಇದೆ, ಅದನ್ನು ಮಾಡಿಕೊಳ್ಳೇಬೇಕು, ಅದು ನೆರವೇರಿದ್ರೆ ಸಾಕು ಅಂತ ನಾವು ಕೇಳ್ತೀವಲ್ವ, ಅದನ್ನು ಪದೇ ಪದೇ ನಾವು ಕೇಳ್ ಕೇಳ್ಕೊಳ್ತಾ ಇದ್ದಾಗ ಬೇಗ ನೆರವೇರುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು, ಇಲ್ಲೇ ತಿಳಿಸ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಾಗಿರುವಂಥದ್ದು ಏನೂ ಇಲ್ಲ, ಒಂದು ಪೆನ್ನು ಪೇಪರ್ ಇದ್ದರೆ ಸಾಕಾಗುತ್ತೆ. ನೀವು ಇಷ್ಟಪಡುವಂಥ ದೇವರು, ನಿಮ್ಮ ಇಷ್ಟದ ದೇವರು, ಮನೆ ದೇವರು, ಕುಲ ದೇವರು, ಈ ಥರ ನಿಮಗೇನೆ ಇಷ್ಟ ಆಗಿರುವಂಥ ದೇವರು ಇರ್ತಾರಲ್ವ, ಅವ್ರನ್ನ ನೀವು ಮನಸ್ಸಲ್ಲಿ ನೆನೆಸ್ಕೊಳ್ತಾ ನಿಮಗೆ ಗೌರ್ಮೆಂಟ್ ಜಾಬ್ ಬೇಕಾ, ಅಥವಾ ಮನೆ ಕಟ್ಟಬೇಕಾ, ಮಕ್ಳಿಗೆ ಮದುವೆ ಮಾಡಬೇಕಾ, ಅಥವಾ ನೀವು ಮದುವೆ ಆಗೋದು ಇದ್ದರೆ ಎಷ್ಟೋ ಜನ ಈಗ ಒಂದು ಒಳ್ಳೆ ಮ್ಯಾಚಿಂಗ್ ಬರಬೇಕು ಅಂತ ಎದುರು ನೋಡ್ತಾ ಇರ್ತಾರೆ. ಮದುವೆ ಸಟ್ಟೆ ಆಗಿರೋದಿಲ್ಲ. ಮದುವೆ ಅನ್ನೋದು ಸ್ವಲ್ಪ ವಿಳಂಬ ಆಗ್ತಾಯಿದ್ರೂ ನೀವು ನೋಡಿಕೊಂಡು ಮಾಡ್ಕೊಳ್ಬಹುದು ಸ್ನೇಹಿತರೆ. ಏಕೆಂದರೆ ಮದುವೆ ಅನ್ನೋದು ತುಂಬ ಪವಿತ್ರವಾಗಿರುವಂಥ ಒಂದು ಸಂಬಂಧ, ಅದನ್ನು ದುಡುಕಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಕೆಲವೊಬ್ಬರು ಅಕ್ಕ ನಮಗೇನು ಪ್ರಯತ್ನ ಪಟ್ಟರೂ ಆಗ್ತಾಯಿಲ್ಲ ಅಂತ ಹೇಳ್ತಾರಲ್ವ, ಆಗ್ತಾಯಿಲ್ಲ ಅಂದರೆ ನಿಮಗೆ ಒಳ್ಳೆ ಸಂಬಂಧ ಅನ್ನೋದು ಬರುತ್ತೆ ಅಂತಂದ್ಬಿಟ್ಟು ನೀವು ಸ್ವಲ್ಪ ಕಾದು ನೋಡಬೇಕಾಗುತ್ತೆ. ಇನ್ನು ಎಷ್ಟೋ ಜನಕ್ಕೆ ಇನ್ನೂ ಮನೆ ಕಟ್ಟಬೇಕು, ಅಥವಾ ಸಾಲ ತೀರಿಸೋದಿದೆ, ಅಥವಾ ನೀವು ಸಾಲ ಕೊಟ್ಟಿರುವಂಥದ್ದು ವಾಪಸ್ ಬರಬೇಕು, ಈ ಥರ ಎಷ್ಟೋ ಹತ್ತು ಹಲವು ಅನ್ನೋದು ಸಮಸ್ಯೆಗಳು ಇರಬಹುದು ಅಥವಾ ಕೋರಿಕೆಗಳಿರಬಹುದು ಇರುತ್ತೆ. ಪ್ರತಿನಿತ್ಯ ಬರುವಂಥ ಸಮಸ್ಯೆಗಳಿರಬಹುದು, ಅವುಗಳನ್ನು ಬರ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ವರ್ಷಾನುಗಟ್ಟಲೆ ನಮಗೆ ಏನೋ ಆ ಒಂದು ಕೋರಿಕೆ ಅನ್ನೋದು ಬಲವಾಗಿ ಇರುತ್ತೆ ನೋಡಿ, ಅವುಗಳನ್ನು ಬರ್ಕೊಳ್ಳಿ. ಏಕೆಂದರೆ ಈ ರೀತಿಯ ದಿನ ಅನ್ನೋದೇ ನಮಗೆ ಪ್ರಕೃತಿಯಲ್ಲಿ ಆ ಶಕ್ತಿ ಅನ್ನೋದು, ವೈಬ್ರೇಷನ್ ಅನ್ನೋದು ಜಾಸ್ತಿ ಇರುತ್ತೆ. ಚಿಕ್ಕ ಚಿಕ್ಕ ಕೋರಿಕೆ ಸಮಸ್ಯೆಗಳು ಅವುಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವಾಗಲೂ ಕೇಳೋದು ನಾವು ದೊಡ್ಡದಾಗಿ ಕೇಳಬೇಕು, ಚಿಕ್ಕ ಚಿಕ್ಕದ್ದಾದರೆ ನಾವು ಪ್ರಯತ್ನ ಪಡಲೇಬೇಕು. ಎಷ್ಟೋ ಜನ ನಾವು ಪ್ರಯತ್ನ ಪಡದೆ ಕೋರಿಕೆಗಳು ಕೇಳ್ಕೊಳ್ಳೋದಕ್ಕೋದ್ರೆ ಅದು ನೆರವೇರೋದಿಲ್ಲ. ನಮ್ಮ ಪ್ರಯತ್ನ ನೂರಕ್ಕೆ ನೂರು ಇದ್ದು ನಾವು ಕೇಳ್ಕೊಂಡಾಗ ತಪ್ಪದೆ ನಮಗೆ ಅದು ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು, ತಪ್ಪದೇ ತೀರಿಸ್ಕೊಡುವಂಥದ್ದಾಗುತ್ತೆ. ಇದನ್ನು ನೀವು ಆ ಒಂದು ಎಂಟು ಗಂಟೆ ಎಂಟು ಸೆಕೆಂಡ್ ಒಳಗಡೆ ಕೂಡ ನೀವು ಇದನ್ನು ಆ ಪರಿಹಾರ ಮಾಡಿಕೊಳ್ಬಹುದು. ಅಥವಾ ಆ ಸಮಯಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಆರಾಮಾಗಿ ಆ ದಿನದಲ್ಲಿ ಯಾವ ಒಂದು ಸಮಯ ನಿಮಗೆ ಕೂಡಿ ಬರುತ್ತೋ, ಅನುಕೂಲ ಇರುತ್ತೋ ಅದನ್ನು ಆಯ್ಕೆ ಮಾಡಿಕೊಂಡು ಆರಾಮಾಗಿ ಬರ್ಕೊಳ್ಳಿ. ಹಬ್ಬ ಅನ್ನೋದು ಆ ದಿನ ಇರುತ್ತಲ್ವ, ವರಮಹಾಲಕ್ಷ್ಮಿ ಆ ತಾಯಿ ನಮಗೆ ಎಲ್ಲವನ್ನು ವರವಾಗಿ ಕೊಡ್ತಾಳೆ. ಸಿರಿ ಸಂಪತ್ತು, ಅಷ್ಟೈಶ್ವರ್ಯಗಳು, ನಾವು ಬಯಸಿದಂಥ ಒಂದು ಕೋರಿಕೆ ಅದು ಏನೇ ಇರಬಹುದು, ಈ ಜೀವನ ನಾವು ಈ ರೀತಿ ನಡೆಸ್ಕೊಳ್ಬೇಕು ಅಂತ ಆಸೆ ಇರುತ್ತೆ ನೋಡಿ. ಅಂತಹವರಿಗೆ ಅವರ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ, ಇನ್ನು ಮಕ್ಕಳು ಕೂಡ ವಿದ್ಯಾಭ್ಯಾಸಕ್ಕಾಗಿ, ಆರೋಗ್ಯಕ್ಕಾಗಿ ಮಾಡ್ಕೊಳ್ಬಹುದು, ಮಕ್ಕಳಿಗಾಗಿ ಪೇರೆಂಟ್ಸು ಮಾಡ್ಕೊಳ್ಬಹುದು, ಅಥವಾ ನಾವು ಪ್ರೀತಿ ಪಾತ್ರರು ನಮಗೆ ಅಂತ ಇರ್ತಾರಲ್ವ, ಅವ್ರಿಗೋಸ್ಕರ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಂದರೆ ಕೋರಿಕೆಯನ್ನು ಬರಿಬಹುದು ಪೇಪರ್ ಮೇಲೆ, ಯಾವ ಪೆನ್ನಲ್ಲಿ ಬರಿಬೇಕು, ಯಾವುದ್ರಲ್ಲಿ ಬರಿಬೇಕು ಅಂತೆಲ್ಲ ನಿಮಗೆ ಒಂದು ಡೌಟ್ ಬರಬಹುದು. ನೀವು ಗ್ರೀನು, ರೆಡ್ಡು, ಬ್ಲೂ ಯಾವುದಾದ್ರೂ ತಗೊಳ್ಳಿ, ತಗೊಳ್ಬಹುದು. ತಗೊಂಡು ನಾನು ಹೇಳ್ದೆ ಫಸ್ಟೇ, ದಿನನಿತ್ಯ ಬರುವಂಥ ಕೋರಿಕೆ ಸಮಸ್ಯೆ ಅದನ್ನು ಬರ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ವರ್ಷಾನುಗಟ್ಟಲೆ ನೀವು ಕಾದಿರ್ತೀರ ನೋಡಿ, ಅವುಗಳನ್ನು ಬರ್ಕೊಳ್ಳಿ. ಅದು ಬೇಗ ನಿಮಗೆ ಆ ಡ್ರೀಮ್ ಅನ್ನೋದು ನಿಮಗೆ ಕಂಪ್ಲೀಟಾಗಿ ನೆರವೇರಿಸ್ಕೊಡುವಂಥದ್ದು ಆಗುತ್ತೆ. ಪ್ರಕೃತಿ ಅನ್ನೋದು ನಾವು ಏನು ಬಯಸ್ತೀವಿ ನೋಡಿ, ಅದನ್ನು ಕೊಡೋದಕ್ಕೆ ಯಾವಾಗಲೂ ಸದಾಕಾಲ ನಿಂತಿರುತ್ತೆ. ಆದರೆ ನಮಗೆ ನಂಬಿಕೆ ಅನ್ನೋದಿರಬೇಕು, ತಾಳ್ಮೆ ಅನ್ನೋದಿರಬೇಕು. ಯಾರಿಗೆ ಇದೆಲ್ಲವೂ ಇರುತ್ತೋ ಅವ್ರಿಗೆ ದೇವರೇ ಆಶೀರ್ವಾದದ ರೂಪದಲ್ಲಿ ಕೊಡೋದಕ್ಕೆ ಮುಂದೆ ಬರ್ತಾರೆ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು, ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಆ ದಿನ ನೀವು ಎಷ್ಟು ಕೋರಿಕೆಗಳನ್ನಾದರೂ ಬರ್ಕೊಳ್ಬಹುದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಒಂದು ಲಿಸ್ಟೇ ಮಾಡ್ಕೊಳ್ತೀವಿ ಅನ್ನೋದಕ್ಕೆ ಹೋದರೆ ಅದಾಗೋದಿಲ್ಲ. ಲಿಸ್ಟು ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನಮಗೆ ಎಷ್ಟು ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ ನೋಡಿ, ಅಷ್ಟು ಮಾತ್ರನೇ ದೇವರು ಕೊಡೋದು. ನಮ್ಮ ಮನಸ್ಸಿಗೆ ಅಂದರೆ ನಮಗೆ ಗೊತ್ತಾಗುತ್ತೆ ನಾವು ಎಷ್ಟು ಮಾಡ್ತೀವಿ, ನಮಗೆ ಎಷ್ಟು ಬಂದರೆ ಅದು ನಾವು ಸಹಿಸ್ಕೊಳ್ತೀವಿ ಅನ್ನೋದು ಯಾವಾಗಲೂ ದೇವ್ರಿಗೆ ಗೊತ್ತಿರುತ್ತೆ. ಅಷ್ಟನ್ನು ಮಾತ್ರನೇ ಕೊಡುವಂಥದ್ದು. ನಾವು ಆಸೆ ಪಟ್ಟು ಅದಕ್ಕೆ ಮೀರಿ ಜಾಸ್ತಿ ಬರ್ಕೊಳ್ಳೋದಕ್ಕೂ ಹೋಗಬೇಡಿ. ನಮ್ಮ ಜೀವನದಲ್ಲಿ ಇದು ಇರಲೇಬೇಕು ಅಂತ ನಾವು ಕೇಳ್ಕೊಳ್ತೀವಲ್ವ, ಆ ರೀತಿಯ ಒಂದು ಬ್ಯಾಲೆನ್ಸ್ಡಾಗಿ ಮಾಡಿಕೊಳ್ಳೋದಕ್ಕೆ ನೀವು ಕೋರಿಕೆಗಳನ್ನು ಕೇಳ್ಕೊಳ್ಳಿ. ಎಲ್ಲ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಷ್ಟನ್ನು ಬರ್ಕೊಂಡು ನೀವು ಆ ಪೇಪರನ್ನು ಮತ್ತೆ ಏನು ಮಾಡಬೇಕು ಅನ್ನೋ ಕ್ವಶನ್ ಆವಾಗೇ ಬಂದುಬಿಡುತ್ತೆ. ಇದನ್ನು ನೀವು ಬರ್ಕೊಂಡು ಮನೆಯಲ್ಲಿ ಇಟ್ಕೊಂಡ್ರೂ ನಿಮಗೇನು ಆ ಸಮಸ್ಯೆ ಬರೋದಿಲ್ಲ, ಆರಾಮಾಗಿ ಇಟ್ಕೊಳ್ಬಹುದು ಒಂದಷ್ಟು ದಿನ. ಅದಾದ ಮೇಲೆ ಯಾವುದೋ ಒಂದು ದಿನ ನೀವು ಎಲ್ಲೋ ಒಂದು ಗಿಡಗಳ ಗಿಡಗಳ ಹತ್ರ ಹಾಕಿದ್ರೆ ಆಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.